ಈಗ ವಿಜಯಪುರದ ಸುದ್ದಿ ನೋಡ್ತಾ ಹೋಗೋಣ. ಮಕ್ಕಳ ಕೈಗೆ ಮೊಬೈಲ್ ಕೊಡುವಂತಹ ಪೋಷಕರು ನೋಡ್ಲೇಬೇಕಾದಂತಹ ಸ್ಟೋರಿ ಇದು. ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ರೆ ಗಂಡಾಂತರ ಫಿಕ್ಸ್. ಕಾರಣ, ಎಪಿಕೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ರೆ ಮುಗಿದೇ ಹೋಯ್ತು. ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟಂತಹ ಸಂದರ್ಭದಲ್ಲಿ ಆ ಮಕ್ಕಳು ಗೊತ್ತಿಲ್ಲದನೆ ಈ ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಅಲ್ಲಿಗೆ ಗಂಡಾಂತರ ಫಿಕ್ಸ್. ಗೊತ್ತಿಲ್ಲದಂತೆ ಹ್ಯಾಕರ್ಸ್ ಕೈವಶವಾಗುತ್ತೆ ನಿಮ್ಮ ಮೊಬೈಲ್. ನಿಮ್ಮೆಲ್ಲ ಡೀಟೇಲ್ಸ್ಗಳು ಹ್ಯಾಕರ್ಗೆ ಸಿಗುತ್ತೆ. ಖಾತೆಯಲ್ಲಿನ ಲಕ್ಷ ಲಕ್ಷ ಹಣವನ್ನ ಎಗರಿಸ್ತಾರೆ. ವಿಜಯಪುರದಲ್ಲಿ ಇಂಥದ್ದೊಂದು ಘಟನೆ ಆಗಿದೆ. ವಿಜಯಪುರದಲ್ಲಿ ಹದಿನಾಲ್ಕು ಲಕ್ಷವನ್ನ ಕಳೆದುಕೊಂಡಿದ್ದಾರೆ ಎಲ್ ಐ ಸಿಯ ನಿವೃತ್ತ ಒಬ್ಬ ನೌಕರ. ಹದಿನಾಲ್ಕು ಲಕ್ಷ ರೂಪಾಯಿ ಸಿಂದಗಿಯ ಬಸವರಾಜ್ ಹವಾಲ್ದಾರ್ ಖಾತೆಗೆ ಕನ್ನ ಹಾಕಿದ್ದಾರೆ ಹ್ಯಾಕರ್ಸ್. ಎಪಿಕೆ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿದ್ದಂಥ ಮಕ್ಕಳು ನೋಡಿ, ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ಟಂಥ ಈ ಬಸವರಾಜ್.